ಹುಣಸೂರು ತಾಲೂಕಿನ ಜನತೆ ಸಿಎಂ ಬೆಂಬಲವಾಗಿ ನಿಂತಿದ್ದಾರೆ, ಮಂಜಣ್ಣ ನಿಂತಿರೋ ಅವ್ರ ಬೆಂಬಲ, ಮಂಜಣ್ಣ ಬೆಂಬಲವಾಗಿ ಇಡೀ 99% ವಿಶ್ವನಾಥ್ ಸಾಹೇಬರು ನಿಂತಾಗ ನಾವು ಕುರುಬರು ಓಟ್ ಮಾಡಿದ್ದೀವಿ. ಯಾರಿಗೆ? ಮಂಜಣ್ಣ ಮಾಡಿರೋದು ಓಟ. ನಮ್ಮ ಸಿದ್ದರಾಮಯ್ಯ ಸಾಹೇಬರು ಏನು ಹೇಳ್ತಾರೆ ಅವ್ರಿಗೆ ನಾವು ಓಟ್ ಮಾಡೋದು. ಅಂಥವ್ರಿಗೆ ನಾವು ಓಟ್ ಮಾಡಲಿಲ್ಲ. ನಮ್ಮ ಸಿಎಮ್ ಇಂಥವ್ರು ಓಟ್ ಮಾಡಿ ಮಂಜುನಾಥ್ ಅಂದ ತಕ್ಷಣ 95% ನಾವು ಓಟ್ ಕೊಟ್ಟಿದ್ವಿ. ಈ ಲೋಹಿತ್ ಆ ಕೇರ್ ಇದು ಕೇರ್ಪೇಟೆಯಿಂದ ಬಂದ್ಬಿಟ್ಟು ಇಲ್ಲಿ ನಾನು ಫೈಟ್ ಮಾಡ್ತೀನಿ, ನಾನು ಒಂದು ಆಟ ಆಡೇ ಬಿಡ್ತೀನಿ, ಇಲ್ಲೆಲ್ಲ ಆಟ ಆಡಿದ್ರಿ, ಕೇರ್ಪೇಟೆಲ್ಲ ಆಡ್ರಿ ಆಟವಾ, ಅಲ್ಲಿ ಮಾಡಿ ಜನ ಸೇವೆ ಮಾಡಿ, ಎಲ್ಲ ಜನಕ್ಕೆ ಸೇವೆ ಮಾಡಿ. ನಿಮ್ಮೆಲ್ಲ ಬರೀ ಅಪಪ್ರಚಾರ ಬರ್ತದೆ. ಯಾವ ಹಾಸ್ಪಿಟ್ಲ್ ಬರೋಕೆ ಹೆದರ್ತಾ ಕುಂತಾರೆ ಜನಗಳು. ಎಲ್ಲಿ ಒಂದು ಸಣ್ಣ ಗಾಯ ಆಗ್ಬಿಟ್ರೆ ಎಲ್ಲಿ ಕಾಲ್ ತೆಗ್ದ್ಬಿಡೋಣಪ್ಪ ಅಂದ್ಬಿಟ್ಟು ಬತ್ತೇ ಇಲ್ಲ ನಿಮ್ ತಕ್ಕೆ. ಅದ ಮೊದಲು ವಿಶ್ವಾಸ ಪಡ್ಕೊಳ್ಳಿ ನೀವು. ಇದ ನಿಲ್ಸಿ, ಆರೋಪ ನಿಲ್ಸಿ. ಇರೋದು ಮಂಜುನಾಥ್ ಮೇಲೆ ಆರೋಪ ಇಲ್ಲಿವರೆಗೆ ಮಾಡಿರೋದೆಲ್ಲ ಶುದ್ಧ ಸುಳ್ಳು. ಅವು ಮಾಡಬೇಡಿ ನೀವು. ಯಾರು ಮಾಡಿಸ್ತಾ ಇದ್ರೆ ಹೇಳ್ಸಿ ಹೇಳ್ಸಿ ಮಾಡಿಸ್ತಾ ಇದ್ರೆ ನಮ್ಮ ಕುರುಬಗಳ ಒಗ್ಗಟ್ಟ ಒರ್ಸ್ಬೇಕಂತ ಯಾರು ಹೇಳ್ ಮಾಡಿಸ್ತಾ ಇರೋದು. ನಿಲ್ಸಿ, ನೀವು ಹಾಳಾಯ್ತಾ ಇದ್ರಿ, ನೀವು ಬಲಿ ಪಸ್ಲಾಗ್ತಾ ಇದ್ರಿ. ಯಾರೊಂದು ಅಕ್ಷರ ಕಟ್ಕೊಂಡು. ನಾನು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸರ್, ರಾಮೇಗೌಡ.
ಬಂಧುಗಳೇ, ನಮ್ಮ ಸಮಾಜದಲ್ಲಿ ಎಷ್ಟು ಒಗ್ಗಟ್ಟಿದೆ ಅನ್ನೋದಕ್ಕೆ ಈ ಒಂದು ವಿಡಿಯೋ ಸಾಕ್ಷಿ. ಹುಣಸೂರಲ್ಲಿ ಡಾಕ್ಟರ್ ಲೋಹಿತ್ ಅವರಿಗೆ ಅನ್ಯಾಯ ಆಗಿದೆ, ಅವರ ವೈದ್ಯರಾಗಿ ಅವರ ಆಸ್ಪತ್ರೆಗೆ ಅನ್ಯಾಯ ಆಗಿದೆ ಅಂತೇಳಿ ಅಲ್ಲಿ ಅವರು ಪ್ರತಿಪಾದಿಸ್ತಾ ಇದ್ದಾರೆ. ಸಮುದಾಯದವರು ಮತ್ತು ಬೇರೆ ಸಮುದಾಯದವರು ಲೋಹಿತ್ ಅವರ ಪರವಾಗಿ ನಿಂತಿದ್ದಾರೆ, ಲೋಹಿತ್ ಅವರಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ರೈತ ಹೋರಾಟಗಾರರಾಗಿರ್ಬೋದು, ಕುರುಬ ಸಮುದಾಯದವರಾಗಿರ್ಬೋದು, ಬಹಳಷ್ಟು ಜನ ಬೆಂಬಲ ಕೊಡ್ತಾ ಇದ್ದಾರೆ. ಇವರು ಮಾತನಾಡ್ತಾ ಇರುವಂತವ್ರು ಇವರು ಕುರುಬ ಸಮುದಾಯದ ಸಂಬಂಧಗಳು. ಇವರು ಮಾತನಾಡ್ತಾರೆ, ಏನಂತ ಮಾತನಾಡ್ತಾರೆ? ಲೋಹಿತ್ ಅವರ ವಿರುದ್ಧ ಮಾತನಾಡ್ತಾರೆ. ನಮ್ಮ ಸಮುದಾಯದಲ್ಲಿ ಒಗ್ಗಟ್ಟು ಯಾಕಿಲ್ಲ, ನಮ್ಮ ಸಮುದಾಯದಲ್ಲಿ ಯಾಕೆ ಸಂಘಟನೆ ಇಲ್ಲ, ಜಾಗೃತಿ ಇಲ್ಲ ಅನ್ನೋದಕ್ಕೆ ಇದೊಂದು ಸ್ಪಷ್ಟವಾದಂತಹ ಜೀವಂತ ಸಾಕ್ಷಿ ಇದು. ಇವ್ರು ಮಾತನಾಡ್ತಾ ಇರುವಂತಹ ವಿಚಾರ ಏನಿದೆ, ಮಂಜುನಾಥ್ MLA ಆಗಿರುವಂತ ಮಂಜುನಾಥ್ ಅವರು ಅದು ಮಾಡಿದ್ದಾರೆ, ಇದು ಮಾಡಿದ್ದಾರೆ, ಮಂಜುನಾಥ್ ಅವರು ಎಲ್ಲಾ ಮಾಡ್ಬಿಟ್ಟಿದ್ದಾರೆ. ಏನು ವಿಶ್ವನಾಥ್ ಅವರು MP election ನಿಂತಿದ್ದಾಗ ನಾವೆಲ್ಲ ಸಪೋರ್ಟ್ ಮಾಡಿದ್ದು ಮಂಜುನಾಥ್ ಅವರಿಗೆ ಅಂತ ಹೇಳ್ತಾರೆ ಇವರು. ಅಂದ್ರೆ ಸಮುದಾಯದಲ್ಲಿ ಯಾರು ಬೆಳೀತಾ ಇದ್ದಾರೆ, ಯಾರು ನಮ್ಮವರು ನಮ್ಮವರು ಎಂಬ ಅಭಿಮಾನ ಬೇಡವಾ? ಇವರು 24 ಗಂಟೆ ರಾಜಕೀಯನೇ ಮಾತನಾಡ್ತಾ ಇದ್ದಾರೆ ಹೊರತು ಸಮುದಾಯದಲ್ಲಿ ಒಬ್ಬ ವ್ಯಕ್ತಿ ಮುಂದೆ ಬಂದಿದ್ದಾನೆ, ಅವನು ರಾಜಕೀಯವಾಗಿ ಬೆಳೀಲಿಕ್ಕೆ ಬಂದಿದ್ದಾನೆ, ಅಥವಾ ವೈದ್ಯಕೀಯ ಕ್ಷೇತ್ರದಲ್ಲಿ ಅವ್ರು ಏನೋ ಸಾಧನೆ ಮಾಡ್ಲಿಕ್ಕೆ ಬಂದಿದ್ದಾರೆ, ಆ ಸಾಧನೆ ಮಾಡ್ಲಿಕ್ಕೆ ಬಂದಾಗ ನಾವು ಶ್ಲಾಘಿಸ್ಬೇಕು, ಅವರಿಗೆ ಬೆಂಬಲ ಕೊಡ್ಬೇಕು ಅಂತಿಲ್ವಾ? ಕೊನೆಯ ಪಕ್ಷ ಅದು ಏನೂ ಆಗ್ಲಿಲ್ಲ ಅಂತಂದ್ರೆ ಮೌನವಾಗಾದ್ರೂ ಇರ್ಬೇಕಲ್ವಾ? ಇವ್ರು ಮಾಡಿದ್ದೇನು, ಇವ್ರು ಮಾತಾಡ್ತಾ ಇರೋದೇನು ಅಂತಂದ್ರೆ ಬೇರೆ ಸಮಾಜದವರು ಸಮುದಾಯದವ್ರನ್ನ ನೋಡಿ ನಗುವಂತಹ ಪರಿಸ್ಥಿತಿಗೆ ತಂದಿಟ್ಕೊಂಡಿದ್ದಾರೆ. ಯಾಕೆ, ಏನ್ ಸಾಧನೆ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಕುರುಬ ಸಮುದಾಯದ MLA ಇದ್ದಂತಹ ಹುಣಸೂರು ಕ್ಷೇತ್ರ, hvishwanath ಅವರು MLA, ಹುಣಸೂರಿನಲ್ಲಿ MLA ಆಗಿದ್ದಂಥವರು. ಅಂತಹ ಕ್ಷೇತ್ರವನ್ನ ಬಿಟ್ಟುಕೊಟ್ಟಿದೀವಿ ನಾವು ಆಪರೇಷನ್ ಕಮಲದ ಮೂಲಕ. ಆ ತಪ್ಪು ಆಗಿದೆ. ಮತ್ತೊಮ್ಮೆ ಮತ್ತೊಮ್ಮೆ ಆ ಕ್ಷೇತ್ರದಲ್ಲಿ ಕುರುಬ ಸಮುದಾಯ ಸಂಘಟನೆ ಆಗ್ಬೇಕು, ಮತ್ತೊಮ್ಮೆ ಆ ಕ್ಷೇತ್ರದಲ್ಲಿ MLA ಆಗ್ಬೇಕು ಅಂತೇಳಿ ನಾವೆಲ್ಲ ತಿಳ್ಕೊಳ್ಬೇಕಲ್ಲ. ಡಾಕ್ಟರ್ ಲೋಹಿತ್ ಅವರು MLA ಸ್ಪರ್ಧೆ ಮಾಡ್ತಾರೋ ಮತ್ತೊಂದ್ ಮಾಡ್ತಾರೋ ಅಂತಲ್ಲ. ಒಬ್ಬ ಡಾಕ್ಟರ್ ಲೋಹಿತ್ ವೈದ್ಯಕೀಯ ಕ್ಷೇತ್ರದಲ್ಲಿ ಏನೋ ಆಸ್ಪತ್ರೆಯನ್ನ ಮಾಡಿ ಜನರ ಸೇವೆ ಮಾಡ್ತಾ ಇದ್ದಾರಲ್ಲ, ಅವರು ನಮ್ಮವರು ಅನ್ನೋದು ಬೇಕಲ್ಲ ಬೇಡವಾ? ಅವರು ನಮ್ಮವರು ಅನ್ನೋ ಅಭಿಮಾನ ಬೇಡವಾ? ನೀವು ಮೀಡಿಯಾ ಬಂತು, ಮೈಕ್ ಹಿಡ್ಕಂತು ಏನ್ ಬೇಕಾದ್ರೂ ಮಾತಾಡ್ಬೋದಾ ರೀ? ಕರ್ನಾಟಕದಲ್ಲಿ ಸಮುದಾಯ ಸಂಘಟನೆ ಇಲ್ಲ ರೀ. ಅವ್ರು ಮಾತನಾಡ್ತಾ ಇರುವಂತವ್ರಿಗೆ ಅರ್ಥ ಆಗ್ಬೇಕು. ಇಲ್ಲಿ ಸಮುದಾಯದಲ್ಲಿ ಸಂಘಟನೆ ಇಲ್ಲ. ಇಡೀ ಕರ್ನಾಟಕದಲ್ಲಿ ಈ ಸಮುದಾಯ ಸಂಘಟನೆ ಇಲ್ಲದೆ ಬೇರೆ ಬೇರೆಯವರು ಈ ಸಮುದಾಯವನ್ನ ಯಾರು ಗಂಭೀರವಾಗಿ ಪರಿಗಣನೆಗೆ ತಗೊಳ್ತಾ ಇಲ್ಲ, ಸರ್ಕಾರಗಳು ತಗೊಳ್ತಾ ಇಲ್ಲ, ರಾಜಕೀಯ ಪಕ್ಷಗಳು ತಗೊಳ್ತಾ ಇಲ್ಲ. ನೋಡಿ, MLC ಚುನಾವಣೆ ಆಯ್ತು. MLC ಚುನಾವಣೆಯಲ್ಲಿ 4 ಜನರಿಗೆ ಅವಿರೋಧ ಆಯ್ಕೆ ಆಗುತ್ತೆ, ನಾಮನಿರ್ದೇಶನ ಆಗುತ್ತೆ. ಅದರಲ್ಲಿ ಒಬ್ಬ ಕುರುಬರಿಗೂ ಕೊಟ್ಲಿಲ್ಲ, ಒಬ್ಬ ಕುರುಬರಿಗೂ ಕೊಟ್ಟಿಲ್ಲ. HM ರೇವಣ್ಣವರು ಸತತ ಪ್ರಯತ್ನ ಮಾಡಿದ್ರು, ಕೊನೆಯ ಅವಕಾಶ ನನಗೆ ಕೊಡಿ ಅಂತೇಳಿ ಅರ್ಜಿ ಕೊಟ್ಟಿದ್ರು, ಕೊಡ್ಲಿಲ್ಲ. ನಿಕೇತ್ ರಾಜ್ MLC ಆಗೇ ಬಿಟ್ರು ಅಂತೇಳಿ ಏನ್ ಸೋಷಿಯಲ್ ಮೀಡಿಯಾದಲ್ಲಿ ಅಭಿನಂದನೆಗಳ ಪೂರವಂತೂ ಬಂತು. ಇದೇ DK Shivakumar ಅವರು ಏನು ನಿಕೇತ್ ರಾಜ್ಗೆ ನಿಮ್ಗೊಂದು ಅವಕಾಶ ಕೊಡ್ತೀವಿ ಅಂತ ಹೇಳಿದ್ರಂತೆ, ಆಗ್ಲಿಲ್ಲ. ಅರ್ಥ ಮಾಡ್ಕೊಳ್ಬೇಕ್ರಿ. ನಮ್ಮದೇ ಸರ್ಕಾರ, ನಮ್ಮದೇ ಮುಖ್ಯಮಂತ್ರಿಗಳು, ಆದ್ರೆ 4 ಜನ ವಿಧಾನ ಪರಿಷತ್ತಿಗೆ ನಾಮನಿರ್ದೇಶನ ಆಗ್ಬೇಕಾದ್ರೆ ಒಬ್ಬ ಕುರುಬ ಸಮುದಾಯದವನಿಗೆ ಕೊಡ್ಬೇಕಾಗಿತ್ತಲ್ಲ. ವಿಧಾನ ಪರಿಷತ್ನಲ್ಲಿ ಎಷ್ಟು ಜನ ಕುರುಬರಿದ್ದಾರೆ? ಈ ಕರ್ನಾಟಕದಲ್ಲಿ ನಂಬರ್ 1 ಸ್ಥಾನದಲ್ಲಿರುವಂತಹ ಜಾತಿ ಇವತ್ತು ಮೈಸೂರು ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕುಗಳಲ್ಲಿ ಕುರುಬರು ಇಲ್ವಾ? ನಿರ್ಣಾಯಕ ಪಾತ್ರ ವಹಿಸ್ತಾ ಇಲ್ವಾ? ಕರ್ನಾಟಕದಲ್ಲಿ ಬಹುತೇಕ ಉತ್ತರ ಕರ್ನಾಟಕದಲ್ಲಿ ಕುರುಬ ಸಮುದಾಯದ ನಿರ್ಣಾಯಕ ಮತಗಳಿಂದ ಅಲ್ವಾ ಅಲ್ಲಿ MLAಗಳು ಗೆಲ್ತಾ ಇರುವಂತದ್ದು. ಇಂತಹ ಒಂದು ಸಮುದಾಯಕ್ಕೆ ಒಂದು MLC ಕೊಡ್ತಾ ಇಲ್ಲ. ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಅವ್ರು ಯಾರು ಮಾತಾಡಿದಾರಲ್ಲ ಅವ್ರು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಮ್ಮವರು ಬೆಳಿತಾರೆ ಅಂತಂದಾಗ ಬೆಳೆಸ್ರಿ, ನಮ್ಮವರು ಬೆಳಿತಾರೆ ಅಂತಂದಾಗ ಬೆಳೆಸಿ, ಅವರಿಗೆ ಪ್ರೋತ್ಸಾಹ ಕೊಡಿ. ಅವರು ವೈದ್ಯರಾಗಿದ್ದಾರೆ, ಅವರು ಸೇವಾ ಮನೋಭಾವದಿಂದ ಅವರು ಬಂದಿರುವಂತದ್ದು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸುಮ್ಮನೆ ನಾವು ಮೈಕ್ ಸಿಗುತ್ತೆ ಅಂತ ಮಾತನಾಡೋದಲ್ಲ. ನೀವು ಒಬ್ರು ಮಾತಾಡೋದ್ರಿಂದ ಇಡೀ ಸಮುದಾಯಕ್ಕೆ ಹಿನ್ನಡೆ ಆಗುತ್ತೆ. ನಿಮ್ಗೆ ಏನಾದ್ರೂ ಅಷ್ಟೊಂದು ಅವ್ರ ಮೇಲೆ ಸಿಟ್ಟಿತ್ತು ಅಂತಂದ್ರೆ ಮಾತಾಡ್ಲಿಕ್ಕೆ ಹೋಗ್ಬೇಡಿ, ಮೌನಕ್ಕೆ ಶರಣಾಗ್ಬಿಡಿ. ನಿಜಕ್ಕೂ ಆ ವಿಡಿಯೋವನ್ನ ನೋಡಿದಾಗ ಬಹಳ ಬೇಸರ ಆಗುತ್ತೆ ನಮ್ಗೆ.
ಈ ಸಮುದಾಯ ಯಾವ ಸ್ಥಿತಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಒಂದು ಕಡೆ ಸಮುದಾಯದ ಆಸ್ತಿ, ಸಮುದಾಯದ ಹಣ ಯಾರೋ ಒಂದಷ್ಟು ಜನ, ಬೆರಳೆಣಿಕೆಯಷ್ಟು ಜನ ಬಳಸ್ಕೊಳ್ತಾ ಇದ್ದಾರೆ ಸಮುದಾಯದ ಆಸ್ತಿ. ಇದೇ ಮೈಸೂರಿನ ಯಾಂದಳ್ಳಿನಲ್ಲಿ ಇಂಜಿನಿಯರಿಂಗ್ ಕಾಲೇಜ್ಗೆ 10 ಕೋಟಿ 20 ಕೋಟಿ ದುಡ್ಡು ವಸೂಲಿ ಮಾಡಿದ್ದಾರೆ ಅಂತೇಳಿ ಬಿಲ್ಡಿಂಗು ಆಗ್ಲಿಲ್ಲ. ಸಮುದಾಯದ ಆಸ್ತಿಗಳು ಎಲ್ಲೆಲ್ಲ ಹೋಗ್ತಾ ಇದಾವೆ, ಅದ್ರ ಬಗ್ಗೆ ಕಾಳಜಿ ಇಲ್ಲ, ಅದ್ರ ಬಗ್ಗೆ ಮಾತಾಡೋದಿಲ್ಲ. ಇಲ್ಲಿ ಸಮುದಾಯದ ಆಸ್ತಿಗಳನ್ನ ರಕ್ಷಣೆ ಮಾಡ್ಕೊಳಕ್ ಆಗ್ತಾ ಇಲ್ಲ. ಸಮುದಾಯದಲ್ಲಿ ಯಾರಾದ್ರೂ ರಾಜಕೀಯದಲ್ಲಿ ನಾವು ಬೆಳಿತೀವಿ ಅಂತಂದ್ರೆ ಅವ್ರಿಗೂ ಪ್ರೋತ್ಸಾಹ ಕೊಡಕ್ ಆಗ್ತಾ ಇಲ್ಲ. ಅವರು ಬಂದವರನ್ನ ನಿಮ್ಮ ಜೊತೆ ನಾವ್ ಇದ್ದೀವಿ, ನೀವು ಮುನ್ನೋಗಿ ಅಂತ ಹೇಳೋರಿಲ್ಲ. ಅವರು ಬಂದವ್ರನ್ನ ಇನ್ನೊಬ್ಬರನ್ನ, ಮಂಜುನಾಥ್ ಅವರು ಇಡೀ ಕ್ಷೇತ್ರದಲ್ಲಿ ಆ ಸಮುದಾಯದ ಜನಸಂಖ್ಯೆ 500 ದಾಟೋದಿಲ್ಲ. ಅಂಥವ್ರನ್ನ ನೀವು ಪ್ರೋತ್ಸಾಹ, ಅಂಥವ್ರನ್ನ ನೀವು ಬೆಂಬಲಿಸಿ ಮಾತನಾಡ್ತೀರಿ. ಮನೆ ಮಗನನ್ನ ಹೊರಗಡೆ ಇಟ್ಟು ಬೇರೆಯವ್ರನ್ನ ಬೆಂಬಲಿಸಿ ಮಾತನಾಡ್ತೀರಿ. ಅವರನ್ನು ಕನಕ ಭವನಕ್ಕೆ ಹಣ ಕೊಟ್ರಂತೆ, ಇನ್ನೊಂದಕ್ಕೆ ಹಣ ಕೊಟ್ರಂತೆ, ಇನ್ನೊಂದಕ್ಕೆ ಹಣ ಕೊಟ್ರಂತೆ. ಅರೆ, ಅವ್ರು MLA ಆಗಿದ್ದಾರೆ, ಅವ್ರಿಗೆ ಕುರುಬರು ಓಟ್ ಬೇಕು. ಅವ್ರು ಕೊಟ್ಟಿರುವಂತ 2 ಲಕ್ಷನ 5 ಲಕ್ಷನ 10 ಲಕ್ಷನ ಕೊಟ್ಟಿದ್ದನ್ನ ಅವರು ಲಾಭಕ್ಕೆ, ರಾಜಕೀಯ ಲಾಭಕ್ಕೆ ಮಾಡ್ಕೊಳ್ತಾ ಇದ್ದಾರೆ, ರಾಜಕೀಯ ಲಾಭಕ್ಕೆ ಮಾಡ್ಕೊಳ್ತಾ ಇದ್ದಾರೆ. ಇದು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಎಲ್ಲಿವರೆಗೂ ಸಮುದಾಯ ಈ ವಿಚಾರಗಳನ್ನ ಜಾಗೃತಿಗೊಳ್ಳೋದಿಲ್ವೋ, ಈ ಸಮುದಾಯಗಳ ವಿಚಾರಗಳನ್ನ ಮನವರಿಕೆ ಮಾಡ್ಕೊಳ್ಳೋದಿಲ್ವೋ, ಅಲ್ಲಿವರೆಗೂ ಈ ಸಮುದಾಯವನ್ನ ಯಾರೂ ಸಹ, ಯಾವುದೇ ಸರ್ಕಾರ ಆಗಿರ್ಬೋದು, ಯಾವುದೇ ರಾಜಕೀಯ ಪಕ್ಷಗಳಾಗಿರ್ಬೋದು, ಯಾರೂ ಸಹ ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಳ್ಳೋದಿಲ್ಲ. 1400 ಜಾತಿಗಳು ಇವತ್ತು 1400 ಜಾತಿಗಳ ಪಟ್ಟಿ ಬಿಡುಗಡೆ ಆಗಿದೆ. 1400 ಜಾತಿಗಳ ಪಟ್ಟಿ ಬಿಡುಗಡೆ ಆಗಿದೆ, SC ST ಅನ್ನ ಹೊರತುಪಡಿಸಿ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ನಾವು ಇದೇ ರೀತಿ ಹೋಯ್ತು ಅಂತಂದ್ರೆ ಇವತ್ತು 739 ಸೀರಿಯಲ್ ನಂಬರ್ ಅಲ್ಲಿ ನಾವಿದ್ದೀವಿ. ಆದ್ರೆ ಜಾತಿ ಹೆಸರಿನಲ್ಲಿ, ಆದ್ರೆ ಅಭಿವೃದ್ಧಿನಲ್ಲಿ ನಾವು ಜಾತಿಯ ಲೆಕ್ಕಾಚಾರ ತೆಗೆದುಕೊಂಡ್ರೆ ಎಲ್ಲಾ ಜಾತಿಗಳಿಗಿಂತ ಕೆಳಕ್ಕೆ ಹೋಗ್ತಾ ಇದೀವಿ ನಾವು, ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಜಯಪ್ರಕಾಶ್ ಹೆಗ್ಡೆ ಅವರು ಕೊಟ್ಟಿರುವಂತಹ ರಿಪೋರ್ಟ್ ಅಲ್ಲಿ ಕುರುಬರು ಅತಿ ಹಿಂದುಳಿದ ಜಾತಿಗೆ, ಅತಿ ಹಿಂದುಳಿದ ವರ್ಗಕ್ಕೆ ಸೇರ್ಪಡೆ ಆಗ್ಬೇಕು, ಅಲೆಮಾರಿಗಳಿಗಿಂತ ಕಡೆಯಾಗಿದ್ದಾರೆ ಅಂತ ಕೊಟ್ಟಿದ್ದಾರೆ. ಅರ್ಥ ಮಾಡ್ಕೊಳ್ಬೇಕು. ಅವ್ರು ಯಾರು ಮಾತಾಡಿದ್ರು ಅವ್ರಿಗೆ ಹೇಳ್ತಾ ಇದೀವಿ, ಎಲ್ಲರಿಗೂ ಹೇಳ್ತಾ ಇದೀವಿ, ಸಮುದಾಯದವರು ಯಾರಾದ್ರೂ ಬೆಳೀತಾರೆ, ಅವರು ಇದಕ್ಕೆ ಯೋಗ್ಯರಾಗಿದ್ದಾರೆ, ಇವರು ಸಮುದಾಯದ ವಿಚಾರಗಳನ್ನ ಇಟ್ಕೊಂಡು ಇವರು ಬೆಳೀತಾರೆ ಅಂತ ಬಂದಾಗ ಅವರಿಗೆ ಪ್ರೋತ್ಸಾಹ ಕೊಡಿ, ಅವರಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳಿ. ಅವರ ವಿರುದ್ಧವೇ ಮಾತನಾಡಿ ಅಲ್ಲಿ ಕ್ಷೇತ್ರದಲ್ಲಿ ನೋಡು ಕುರುಬರು ಕುರುಬರು ಕಿತ್ತಾಡ್ತಾ ಇದ್ದಾರೆ, ಕುರುಬ ಕೂಡಿ ಕೆಟ್ಟ, ಕುರುಬ ಕೂಡಿ ಕೆಟ್ಟ ಅನ್ನೋ ಗಾದೆಯನ್ನ ನಿಜ ಮಾಡ್ಬೇಡ್ರಿ. ಕುರುಬ ಕೂಡಿ ಕಟ್ಟಿದ ಅನ್ನೋದ್ರ ವಿಚಾರವನ್ನು ಮಾಡ್ಕೊಂಡೋಗಿ. ನೀವು ಮಾತನಾಡಿರುವಂತದ್ದು ಅವ್ರು ಯಾರೋ ನನಗೆ ಅವ್ರ ಮಾಹಿತಿ ಗೊತ್ತಿಲ್ಲ, ಆದ್ರೂ ಹೇಳ್ತೇನೆ, ಯಾವುದೇ ವ್ಯಕ್ತಿ ಆಗ್ಲಿ ಹುಣಸೂರು ವಿಧಾನಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ ಲೋಹಿತ್ ಅವರು ಸ್ಪರ್ಧೆ ಮಾಡ್ತೀನಿ ಅಂತ ಮುಂದೆ ಬಂದಾಗ ಖುಷಿ ಪಡಬೇಕು.
ಕಳ್ಕೊಂಡಿರುವಂತಹ MLA ಕುರುಬ ಸಮುದಾಯದ ಎಚ್ ವಿಶ್ವನಾಥ್ ಅವರು ಆಪರೇಷನ್ ಕಮಲಕ್ಕೆ ಒಳಗಾಗಿ ಬಿಟ್ಟುಕೊಟ್ಟಿರುವಂತಹ MLA ಕ್ಷೇತ್ರವನ್ನ ನಾವು ಮತ್ತೆ ತಗೊಳ್ಬೇಕು ಅಂತಂದ್ರೆ ಡಾಕ್ಟರ್ ಲೋಹಿತ್ ಅಂತವ್ರು ಮುಂದೆ ಬಂದಿದ್ದಾರೆ, ಅವರಿಗೆ ನಾವು ಬೆಂಬಲ ಕೊಡಬೇಕು. ಬೇರೆ ಸಮುದಾಯದವ್ರು ಎಲ್ಲರೂ ಸಹ ಬೆಂಬಲ ಕೊಡ್ತಾ ಇದ್ದಾರೆ. ನಾವೇ ನಮ್ಮ ಮನೆಯ ಮಗನನ್ನ ನಾವು ಏನೋ ತೆಗಳಕ್ಕೆ ಹೋಗಿ, ಯಾರನ್ನೋ ಓಲೈಸೋದಕ್ಕೆ ಹೋಗಿ, ಯಾರನ್ನೋ ಬಹುಪರಾಕಕ್ಕೆ ಹೋಗಿ ನಮ್ಮನ್ನ ನಾವು ತೆಗಳ್ಕೊಂಡು ಕುತ್ಕೊಂಡ್ರೆ ಆ ನಿಜಕ್ಕೂ ಆ ಬೀರ ದೇವರು ಮೇಲ್ ನಿಂತ್ಕೊಂಡು ನೋಡ್ತಾ ಇರ್ತಾನೆ, ನನ್ನ ಸಮುದಾಯದ ಮಕ್ಕಳು ಈ ರೀತಿ ಆಗೋದ್ರಲ್ಲ ಅಂತ ಹೇಳ್ಬಿಟ್ಟು ಅರ್ಥ ಮಾಡ್ಕೊಳ್ಬೇಕು. ಬರೀ ಹುಣಸೂರು ಕ್ಷೇತ್ರದ ಒಂದು ವಿಚಾರ ಅಲ್ಲ ಇದು, ಸಮುದಾಯದ ಆಸ್ತಿಗಳ ರಕ್ಷಣೆ ಇರ್ಬೋದು, ಸಮುದಾಯದಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಯುವಕರು ಸ್ಪರ್ಧೆ ಮಾಡ್ತೀನಿ ಅಂದಾಗ ಅವ್ರಿಗೆ ಬೆಂಬಲ ಕೊಡೋದ್ರ ಬಗ್ಗೆ ಇರ್ಬೋದು, ಎಲ್ಲವನ್ನೂ ಸಹ ಮನವರಿಕೆ ಮಾಡ್ಕೊಳ್ಳಿ. ನಮ್ಮ ಸಮುದಾಯ ನಮಗೆ ಹೆಮ್ಮೆ, ನಮ್ಮ ಸಮುದಾಯ ನಮಗೆ ಹೆಮ್ಮೆ. ಇವತ್ತು ಅವರು ಮಾತನಾಡಿರುವಂತಹ ವಿಚಾರಗಳನ್ನ ನೋಡ್ತಾ ಇದ್ರೆ ನಮ್ಮ ಸಮುದಾಯದ ಒಗ್ಗಟ್ಟು ಎಲ್ಲಿವರೆಗೂ ಹೋಗಿದೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹುಣಸೂರು ಮಾತ್ರ ಅಲ್ಲ, ಕರ್ನಾಟಕದ ಬೀದರ್ನಿಂದ ಚಾಮರಾಜನಗರದವರೆಗೂ ಇರುವಂತ ಎಲ್ಲಾ ಕುರುಬ ಸಮುದಾಯದ ಬಂಧುಗಳು ಸಹ ಈ ವಿಚಾರವನ್ನ ಮನವರಿಕೆ ಮಾಡ್ಕೊಳ್ಳಿ. ಹೆಚ್ಚು ದಿವಸ ಇಲ್ಲ, ಈ ಸಮುದಾಯ ರಾಜಕೀಯವಾಗಿ ಶೂನ್ಯದತ್ತ ಹೋಗ್ತಾ ಇದೆ, ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಬಂಧುಗಳೇ, ಕನಕ ಟಿವಿ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನ ವಿಶ್ಲೇಷಣೆ ಮಾಡುತ್ತೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.